ದೇಶದ ನಾನಾ ಕಡೆಗಳಿಂದ ಉಡುಪಿಯತ್ತ ಆಗಮಿಸ್ತಾ ಇರುವ ಪ್ರವಾಸಿಗರ ದಂಡು. ಟ್ರಾಫಿಕ್ ಜಾಮ್ನಿಂದ ನಗರದ ಎಲ್ಲಾ ರಸ್ತೆಗಳು ಬಂದಾಗಿ ಸವಾರರ ಪರದಾಟ. ಜಿಲ್ಲಾಡಳಿತದ ಬೇಜವಾಬ್ದಾರಿಗೆ ಸಾರ್ವಜನಿಕರ ಆಕ್ರೋಶ.
ಹೌದು, ಬೇಸಿಗೆ ಆರಂಭವಾದರೆ ಕರಾವಳಿ ಭಾಗಕ್ಕೆ ಅನೇಕ ಕಡೆಗಳಿಂದ ಲಕ್ಷಾಂತರ ಜನ ಪ್ರವಾಸ ಕೈಗೊಳ್ಳುತ್ತಾರೆ. ಉಡುಪಿಯ ಕೃಷ್ಣಮಠ, ಮಲ್ಪೆ ಬೀಚ್ ಇನ್ನಿತರ ಪ್ರವಾಸಿ ತಾಣಗಳು ಜನರಿಂದ ವಾಹನ ದಟ್ಟಣೆಯಿಂದ ತುಂಬಿ ತುಳುಕುತ್ತೆ. ಆದರೆ ಕಳೆದ ಎರಡು ಮೂರು ದಿನಗಳಿಂದಲೂ ಟ್ರಾಫಿಕ್ ಜಾಮ್ನಿಂದ ನಗರದ ಎಲ್ಲ ರಸ್ತೆಗಳು ಎಲ್ಲಿ ನೋಡಿದ್ರೂ ಬ್ಲಾಕ್ ಆಗಿ ವಾಹನ ಸವಾರರು ಪರದಾಡುವಂತಾಗಿದೆ. Udupi ನಗರದ ಪ್ರಮುಖ ಜಂಕ್ಷನ್ಗಳಲ್ಲಿ ಹೈವೇ ಮೇಲ್ಸೇತುವೆಯ ಕಾಮಗಾರಿ ಆರಂಭಗೊಂಡಿರುವುದೇ ಈ ಅವ್ಯವಸ್ಥೆಗೆ ಕಾರಣವಾಗಿರುವುದು ಎನ್ನುವ ಆರೋಪ ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. Udupi ಮೂಲಕ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರಕ್ಕೆ ಅಂಬಲಪಾಡಿ ಜಂಕ್ಷನ್ ಮೇಲ್ಸೇತುವೆ ಕಾಮಗಾರಿ ಆರಂಭವಾಗಿ ಸರಿಯಾದ ಬದಲಿ ರಸ್ತೆ ಇಲ್ಲದೆ ಪರದಾಡಿದರೆ, ಮಲ್ಪೆಯಿಂದ ಕುಂದಾಪುರ ಸಾಗುವ ನೂರ ಅರವತ್ತೊಂಬತ್ತು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕೂಡ ಆಮೆಗತಿಯಲ್ಲಿ ಸಾಗುತ್ತಿದೆ. ಹಾಗಾಗಿ Udupi ನಗರದಿಂದ ಮಲ್ಪೆ ಸಾಗುವ ಪ್ರವಾಸಿಗರು ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ಪರದಾಡುವಂತಾಗಿದೆ. ಡಿಸೆಂಬರ್ ಜನವರಿ ವಿಪುಲ ಪ್ರವಾಸೋದ್ಯಮ ಕಾಲಘಟ್ಟ. ಇಂತಹ ಅವಧಿಯಲ್ಲೇ ಉಡುಪಿಯ ನಗರದ ನಾಲ್ಕು ದಿಕ್ಕುಗಳಲ್ಲೂ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಆರಂಭವಾಗಿದೆ. ಹೀಗಾಗಿ ದಿನ ಬೆಳಗಾದ್ರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್ ಸಮಸ್ಯೆ ಹೆಚ್ಚುವಂತೆ ಮಾಡಿದೆ. ಇನ್ನೊಂದು ಕಡೆಯಿಂದ ಮಲ್ಪೆ ಕೃಷ್ಣ ಮಠವನ್ನು ಸಂಪರ್ಕಿಸುವ ಎಲ್ಲ ರಸ್ತೆಗಳಲ್ಲೂ ಟ್ರಾಫಿಕ್ ಜಾಮ್ನಿಂದ ಜನ ಪರದಾಡುವಂತಾಗಿದ್ದು, ಪೊಲೀಸ್ ಇಲಾಖೆ ಅದನ್ನು ಕೂಡ ಬಂದ್ ಮಾಡಿದ್ದು ನಗರದಲ್ಲಿ ಟ್ರಾಫಿಕ್ ಸಮಸ್ಯೆ ಹೇರಳವಾಗಿದೆ. ಅಂಬಾಗಿಲಿನಿಂದ ನೇರವಾಗಿ ಕೃಷ್ಣ ಮಠಕ್ಕೆ ಸೇರುವ ಪ್ರಮುಖ ಕೊಂಡಿಯಾಗಿರುವ ಕಲ್ಸಂಕ ಜಂಕ್ಷನ್ ಕೂಡ ಬಂದ್ ಮಾಡಿದ್ದಾರೆ. ಬೇರೆ ಬೇರೆ ಕಡೆಗಳಿಂದ ಬಂದಂತಹ ಪ್ರವಾಸಿಗರು ಎತ್ತ ಹೋಗುವುದು ಎಂದು ತಿಳಿಯದೆ ಕಷ್ಟದ ಪರಿಸ್ಥಿತಿಗೆ ಸಿಲುಕಿಕೊಂಡಿದ್ದಾರೆ.
ಗೇಟ್ ಹಾಕಿದ್ದು ಒಳ್ಳೆ, ಒಂದು ಲೆಕ್ಕದಲ್ಲಿ ಒಳ್ಳೆಯದು. ಯಾಕೆ ಗೊತ್ತುಂಟ, ಯಾರಿಗೆ ಜನ ವೆಹಿಕಲ್ನವರಿಗೆ ಪೇಷನ್ಸ್ ಎಂಬುದಿಲ್ಲ. ಗೊತ್ತಾಯ್ತಾ? ನಾನು ಹೋಗ್ತೇನೆ ನಾನು ಹೋಗ್ತೇನೆ ಅಂತಕೊಂಡು ನೂರಿಸಿಕೊಂಡು ಅಲ್ಲಿ ಸಹ ಆಚೆಯಿಂದ ಸಹ ಬರೋದು ಗಾಡಿ, ಈಚೆಯಿಂದ ಸಹ ಬರೋದು, ಆ ಕಡೆಯಿಂದ ಸಹ ಬರೋದು ಗಾಡಿ, ಗುಂಡಿಬೈಲಿಂದ ಸಹ ಗಾಡಿ ನಾನು ಹೋಗ್ತೇನೆ ಅಂತ ಬರೋದು, ಈಚೆಯಿಂದ ಕೃಷ್ಣ ಮಠದ ಪಾರ್ಕಿಂಗಿಂದ ಸಹ ಹೋಗಿ ನಾನು ನಾನು ಬರ್ತೇನೆ ಅಂತ ಹೋಗೋದು, ಆ ಕಡೆ ಮಣಿಪಾಲ ಅವರು ನಾನು ಬಂದು ಬ್ಲಾಕ್ ಆಗೋದು. ಇಲ್ಲಿ ಪೊಲೀಸ್ನವರಾದರೂ ಏನು ಮಾಡೋದು? ಮೂರು ಮೂರು ಜನ ಪೊಲೀಸ್ ಹಾಕ್ತಾರೆ, ಪೊಲೀಸ್ನವರದ್ದೇ ಮಾತು ಕೇಳೋದಿಲ್ಲ, ಮತ್ತೆ ಯಾರದ್ದು ಕೇಳ್ತಾರೆ ಇವರು? ಒಂದು ಲೆಕ್ಕದಲ್ಲಿ ಇದು ಹಾಕಿದ್ದು ಒಳ್ಳೆಯದೇ, ಜನಗಳು ಸುತ್ತಾಗಿ ಬರಲ್ಲ, ಆಗ ಗೊತ್ತಾಗ್ತದೆ ಅವರಿಗೆ ಒಂದು ಬ್ಲಾಕ್ ಆದರೆ ಎಷ್ಟು ಅನುಭವ ಕಷ್ಟ ಉಂಟು ಅಂತ. ಟ್ರಾಫಿಕ್ ಏನಿಲ್ಲ ಸರ್, ಟ್ರಾಫಿಕ್ ಜನಗಳು ಕರೆಕ್ಟ್ ಹೊಂದಿಸಿಕೊಂಡು ಹೋದರೆ ಟ್ರಾಫಿಕ್ ಏನಿಲ್ಲ, ಕರೆಕ್ಟ್. Udupi ಒಂದು ಎಷ್ಟು ದೊಡ್ಡದಿದೆ, ಒಂದು ಕಲ್ಸಂಕ ಸಿಟಿ, ಒಂದು ಸಿಟಿ ಬಸ್ ಸ್ಟ್ಯಾಂಡು ಅಷ್ಟೇ, ಒಂದು ಮತ್ತೆ ಯಾವುದು ಅಲ್ಲಿ ಬಿಗ್ ಬಜಾರ್ ಅಲ್ಲಿ ತನಕ ಇದೆ ಸಿಟಿ, ಅಷ್ಟೇ ದೊಡ್ಡ ಸಿಟಿ, ಮತ್ತೆ ಎಲ್ಲ ಗ್ರಾಮೀಣ ಪ್ರದೇಶ, ಹೈವೇ ಹೈವೇ ಟು ಹೈವೇ ಸಿಗತ್ತೆ.
ದೊಡ್ಡ ಈಗ ಒಂದು ದೊಡ್ಡದೊಂದು ಮಾಲೆಲ್ಲ ಬಂದು ಇಲ್ಲೊಂದು ಟ್ರಾಫಿಕ್ ಅಂದರೆ ಎಲ್ಲರೂ ಹೋಗೋದು, ಎಲ್ಲರೂ ಬರೋದು, ರೋಡಲ್ಲೇ ಪಾರ್ಕ್ ಮಾಡ್ತಾರೆ ಗಾಡಿ. ಯಾವುದು ಎಲ್ಲ ಗಾಡಿ ನೋಡಿ, ಎಲ್ಲ ಕಾಂಪ್ಲೆಕ್ಸ್ಗಳಿಗೆ ರೋಡಲ್ಲೇ ಪಾರ್ಕ್ ಮಾಡಿದ್ದಾರೆ. ಹೊಸ ಹೊಸ ಕಾಂಪ್ಲೆಕ್ಸ್ ಎದುರು ನೋಡಿ, ಎಲ್ಲ ಬೈಕ್ ಕಾರ್ ಎಲ್ಲ ರೋಡ್ ಸೈಡಲ್ಲಿ ಇಟ್ಟು ಹೋಗ್ತಾರೆ. ಆವಾಗ ಇಷ್ಟು ದೊಡ್ಡ ಅಗಲ ರೋಡ್ ಮಾಡಿದ್ರು ಪ್ರಯೋಜನ ಏನು? ಒಂದೇ ಸಿಂಗಲ್ ಗಾಡಿ ಹೋಗ್ಬೇಕು, ಬಸ್ ಹೋಗುವಾಗ ಒಂದೇ ಸಿಂಗಲ್ ಹೋಗ್ಬೇಕು. ಇಷ್ಟು ದೊಡ್ಡ ಮೂವತ್ತು ಮೂವತ್ತು ಫೀಟ್ ರೋಡ್ ಮಾಡಿದ್ದಾರೆ, ಎಲ್ಲ ಅರ್ಧ ಅರ್ಧ ಪಾರ್ಕಿಂಗ್ ಮಾಡಿ ಇಟ್ಟು ಹೋಗ್ತಾರೆ ರೋಡಲ್ಲಿ. ಯಾರು ಯಾವುದು ಯಾರು ಕೇಳೋರಿಲ್ಲ. ಅದಕ್ಕೆ ಸ್ವಲ್ಪ ಮುನ್ಸಿಪಾಲ್ಟಿ ಅವ್ರು ಜವಾಬ್ದಾರಿ ತಗೊಂಡು ಪಾರ್ಕಿಂಗ್ ತೋರಿಸಿ ಅವರಿಗೆ ಪಾರ್ಕಿಂಗ್ ಪೇ ಪಾರ್ಕಿಂಗ್ ಮಾಡಿ ಎಲ್ಲಾದರೂ ನಿಲ್ಲಿಸಿ ವ್ಯವಸ್ಥೆ ಮಾಡಬೇಕು.
ಅಂಬಲಪಾಡಿ ಜಂಕ್ಷನ್ ಕಾಮಗಾರಿ ಆರಂಭದ ನಂತರ ಸಮಸ್ಯೆ ಬಿಗಡಾಯಿಸಿದೆ. ಸೂಕ್ತ ಮಾರ್ಗ ವ್ಯವಸ್ಥೆ ಇಲ್ಲ, ಸಂಚಾರಿಗಳಿಗೆ ಸರಿಯಾದ ಮಾರ್ಗದರ್ಶನ ಇಲ್ಲದೆ ಗಂಟೆಗಟ್ಟಲೆ ವಾಹನ ಸಂಚಾರ ಅಸ್ತವ್ಯಸ್ತಗೊಳ್ಳುವುದು ಮಾಮೂಲಿ ಎಂಬಂತಾಗಿದೆ. ಕರಾವಳಿ ಬೈಪಾಸ್ನಲ್ಲಂತೂ ಪ್ರಯಾಣಿಕರ ಕಷ್ಟ ಕೇಳುವವರಿಲ್ಲ. ಪರ್ಕಳದಲ್ಲಿ ಕೆಲವು ವರ್ಷಗಳಿಂದ ಆರಂಭಗೊಂಡ ಕಾಮಗಾರಿ ಪೂರ್ಣಗೊಳ್ಳದೆ ಸಂತೆಗಟ್ಟೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿರುವ ಕಾರಣಕ್ಕೆ ಮಲ್ಪೆ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತು ಎನಲ್ಲೂ ರಸ್ತೆ ಕಾಮಗಾರಿಯಿಂದ ನಗರದ ನಾಲ್ಕು ದಿಕ್ಕುಗಳಿಗೂ ಸಂಚರಿಸಲಾಗದೆ ವಾಹನ ಸವಾರರಿಗೆ ನರಕದರ್ಶನ ಅನುಭವ ನೀಡುತ್ತಿದೆ. ಸ್ಥಳೀಯವಾಗಲಿ ಅನ್ಯ ಕಡೆಗಳಿಂದ ಆಗಮಿಸುವ ಜನರಿಗೆ ತೊಂದರೆ ಉಂಟಾಗಬಹುದು. ಆದರೆ ಇದರಿಂದ ಹಲವಾರು ಸಮಸ್ಯೆಗಳನ್ನು ಮಾತ್ರವಲ್ಲ, ಜನರ ಜೀವವನ್ನು ಉಳಿಸಲು ಸಾಧ್ಯ. ಸ್ವಲ್ಪ ಮಟ್ಟಿಗೆ ಜನರಿಗೆ ತೊಂದರೆಯಾಗಬಹುದು, ಜನರು ಸಹ ಇದನ್ನು ಅರಿತುಕೊಳ್ಳಬೇಕು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಕೆ ಅರುಣ್ ಕುಮಾರ್ ಹೇಳಿದ್ದಾರೆ.
ಎಷ್ಟು vehicles are coming from Gundibailu towards Krishna Matha ತಾವು ನೋಡ್ಬೋದು. It is less than five percent of the vehicles. I accept ಅದು ಅವರಿಗೆ ಖಂಡಿತ ಡಿಸ್ಟರ್ಬೆನ್ಸ್ ಆಗ್ಬೋದು, but what is the level of disturbance? ಅವರು they are travelling around six hundred meters extra, which solves the problem for rest ninety five percent of the people. So the disturbance ಏನು ಎಷ್ಟು ಟಾಲರೇಟ್ ಮಾಡ್ಕೋಬೋದು, that level ಇದೆಯಲ್ಲ. ಈಗ ನಾವು ಅವ್ರಿಗೆ ಐದು ಕಿಲೋಮೀಟ್ರ್ ಹೋಗಿ ಬನ್ನಿ, ಹತ್ತು ಕಿಲೋಮೀಟ್ರ್ ಹೋಗಿ ಬನ್ನಿ ಅಂದರೆ then okay, I accept it's a very major disturbance. But ಐದು ಪರ್ಸೆಂಟ್ ಜನರಿಗೆ ತೊಂದರೆ ಆಗ್ಬೋದು, but majority of the people who are is travelling ಅವ್ರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡಿದ್ದೀವಿ. ಎಸ್ಪೆಷಲಿ ಈಗ ನಾಲ್ಕು ದಿವಸ ಹಬ್ಬ ಎಲ್ಲ ಬಂದಾಗ more people gather than expected.
ಜಿಲ್ಲಾಡಳಿತ ಏಕಾಏಕಿ ಎಲ್ಲಾ ಕಾಮಗಾರಿಗೂ ಅನುಮತಿ ನೀಡಿರುವುದು ಸಾರ್ವಜನಿಕರಿಗೆ ಸಂಕಷ್ಟ ತಂದಿದೆ. ಜಿಲ್ಲಾ ಆಡಳಿತ ನಿರ್ಲಕ್ಷ್ಯಕ್ಕೆ ಪ್ರವಾಸಿಗರು ಹೈರಾಣುಗೊಂಡ್ರೆ ಸಾರ್ವಜನಿಕರು ಜಿಲ್ಲಾಡಳಿತಕ್ಕೆ ಹಿಡಿಶಾಪ ಹಾಕುತ್ತಿದ್ದಾರೆ. ಇನ್ನಾದರೂ ಜಿಲ್ಲಾಡಳಿತ ಶೀಘ್ರವಾಗಿ ಹೆದ್ದಾರಿ ಕಾಮಗಾರಿ ಪೂರ್ಣಗೊಳಿಸುವ ಕಡೆ ಮುತುವರ್ಜಿ ವಹಿಸಬೇಕಿದೆ. Aditya Aithal, Udupi, Daijiworld twenty four seven.